ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಸಿಹಿ ಕುಂಬಳದಲ್ಲಿ ಸ್ವೀಟ್ ಪಲ್ಯ ಮತ್ತು ಖಾರ ಪಲ್ಯನ ಮಾಡಿದ್ದೆ. ಅವತ್ತು ಸಿಹಿ ಕುಂಬಳದಲ್ಲಿ ಸ್ವೀಟ್ ಇಡ್ಲಿ ಮತ್ತು ಖಾರ ಇಡ್ಲಿನೂ ಮಾಡಿದ್ದೆ. ಸೊ ಅದರಲ್ಲಿ ಅರ್ಧ ಭಾಗ ಹಾಗೆ ಉಳಿದಿತ್ತು, ಅರ್ಧ ಭಾಗದಲ್ಲಿ ಅಷ್ಟೇ ಮಾಡಿದ್ದೆ. ಸೊ ಅದರದ್ದು ಪಲ್ಯಗಳನ್ನ ಮಾಡ್ತಾಯಿದ್ದೀನಿ. ದೋಸೆ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಹಾಗೆಯೇ Flipkart ಲ್ಲಿ ಬಿಗ್ ಬಿಲಿಯನ್ ಸೇಲ್ ಇತ್ತಲ್ವ, ಸೊ ಅದರಲ್ಲಂತೂ ತುಂಬಾ shopping ಮಾಡಿದ್ದೀನಿ. ಸೊ ತುಂಬ ದಿನದಿಂದ ಗ್ರೈಂಡರ್ನ ತಗೋಬೇಕು ಅಂದ್ಕೋತಿದ್ದೆ. ಸೊ ಕಡಿಮೆ ರೇಟಿಗೆ ನನಗಂತೂ ಸಿಕ್ತು. ಸೊ ಹಾಗಾಗಿ ಅದನ್ನು ತಗೊಂಡಿದ್ದೀನಿ. 5 ಲೀಟ್ರದ್ದು ಒಂದು ಕುಕ್ಕರು ಮತ್ತು ಒಂದು ಸ್ಟ್ಯಾಂಡನ್ನು ತೊಗೊಂಡಿದ್ದೀನಿ. ಸೊ ಅವೆಲ್ಲ ನಮಗೆ ಎಷ್ಟು ರೇಟಿಗೆ ಸಿಕ್ತು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಹೀಗೆ ನಾನಿಲ್ಲಿ ಬೆಲ್ಲನ ಸ್ವಲ್ಪ ಕರಗೋದಕ್ಕೆ ಇಟ್ಟು ಸಿಹಿ ಕುಂಬಳನ ಕಟ್ ಮಾಡ್ಕೋತಾ ಇದ್ದೀನಿ. ಅವತ್ತು ಅರ್ಧ ಸಿಹಿ ಕುಂಬಳದಲ್ಲಿ ಸ್ವೀಟ್ ಇಡ್ಲಿ ಮತ್ತು ಖಾರ ಇಡ್ಲಿನ ಮಾಡಿದ್ದೆ, ಇನ್ನು ಅರ್ಧ ಉಳ್ಕೊಂಡಿತ್ತು. ಸೊ ಅದರಲ್ಲಿ ಪಲ್ಯಗಳನ್ನ ಮಾಡ್ಕೋತಾ ಇದ್ದೀನಿ. ಅವತ್ತೇ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಹಾಗೆಯೇ ಬಾಕ್ಸಿಗೆ ಹಾಕಿಟ್ಟಿದ್ದೆ. ಸೊ ಹಾಗಾಗಿ ಡೈರೆಕ್ಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿಯೇ ಕಟ್ ಮಾಡ್ಕೋಬೇಕು. ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋವಂಥ ಪಲ್ಯ. ಸ್ವೀಟ್ ಮತ್ತು ಖಾರ ಎರಡೂ ಮಾಡ್ತಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ದೋಸೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಳ್ಳೆಯ ವಿಟಮಿನ್ ಇರುವಂತಹ ಪದಾರ್ಥ ಆಗಿರೋದ್ರಿಂದ ಖಂಡಿತವಾಗಿಯೂ ತಗೊಂಡಾಗ ಎರಡು ರೀತಿ ಮಾಡ್ಕೋಬಹುದು ಪಲ್ಯಗಳನ್ನ. ಒಂದು ಸಿಹಿ ಕುಂಬಳನ ತಗೊಂಡ್ರೆ ಒಂದೇ ದಿನ ಪಲ್ಯ ಮಾಡೋದಕ್ಕೆ ಆಗೋಲ್ಲ, ಏಕೆಂದರೆ ಮನೇಲಿರೋದೇ ಇಬ್ಬರಾಗಿರೋದ್ರಿಂದ ಒಂದೇ ಥರದ ಪಲ್ಯಗಳ್ನು ಮಾಡೋದಕ್ಕಾಗಲ್ಲ, ಒಂದೇ ಸಲ ಎಲ್ಲದನ್ನು ಮಾಡೋದಕ್ಕೂ ಆಗೋಲ್ಲ. ಹಾಗಾಗಿ ಒಂದಿನ ಇಡ್ಲಿನ ಮಾಡ್ಕೋತೀನಿ, ಒಂದಿನ ದೋಸೆನ ಮಾಡ್ಕೋತೀನಿ ಯಾವಾಗ್ಲೂ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಕಡಲೆನ ಕುಟ್ಟಿ ಪುಡಿ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಮಾಡೋದಕ್ಕೆ ಯಾವುದೇ ರೀತಿ ಮಿಕ್ಸಿ ಮಾಡ್ಕೊಳ್ಳೋದು, ಮಸಾಲೆಗಳ್ನ ಯಾವುದನ್ನು ಹಾಕ್ಕೊಳ್ಳಲ್ಲ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಅಷ್ಟರಲ್ಲಿ ಬೆಲ್ಲನೂ ಕರಗಿತ್ತು. ಸೊ ಬೆಲ್ಲನ ಸ್ವಲ್ಪ ಸೋಸ್ಕೊಂಡು ಅದನ್ನು ಸ್ವಲ್ಪ ಕಾಯೋದಕ್ಕೆ ಇಟ್ಟು, ಅದು ಬೆಲ್ಲದ ನೀರು ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸಿಹಿ ಕುಂಬಳ ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಸೊ ಸ್ವೀಟ್ನೇ ಜಾಸ್ತಿ ಇಷ್ಟಪಡೋದ್ರಿಂದ ಸ್ವೀಟ್ ಮಾಡೋದಕ್ಕೇ ಸ್ವಲ್ಪ ಜಾಸ್ತಿ ಕುಂಬಳನ ಹಾಕ್ಕೊಂಡು ಖಾರ ಪಲ್ಯಕ್ಕೆ ಸ್ವಲ್ಪನೇ ತೆಗೆದಿಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಬೆಲ್ಲದೊಳಗೆ ಬೇಯ್ಕೊಳ್ಳೋದಕ್ಕೆ ಬಿಟ್ಟು ಮತ್ತು ಖಾರ ಪಲ್ಯನ ಮಾಡೋದಕ್ಕೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಕಾದ್ಮೇಲೆ ಒಂದು ಸ್ಪೂನಷ್ಟು ಕಡಲೆಬೇಳೆ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕಿ, ಆನಂತರ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಸಿಹಿ ಕುಂಬಳ ಅಂತಂದರೆ ಕಾಮನಾಗಿ ಎಲ್ಲ ಕಡೆಯೂ ಸಿಗುತ್ತೆ. ಅದು ಧರ್ಮಸ್ಥಳ, ಈ ಥರ ಶೃಂಗೇರಿ, ಹೊರನಾಡು ಈ ಥರ ದೇವಸ್ಥಾನಗಳಲ್ಲಂತೂ ಯಾವಾಗಲೂ ಸಿಹಿ ಕುಂಬಳದ್ದು ಪಲ್ಯ ಸಾಂಬಾರು ಇದ್ದೇ ಇರುತ್ತೆ. ಇದರಲ್ಲಿ ಮಾಡುವಂಥ ಸಾಂಬಾರೇ ಆಗಲಿ ಪಲ್ಯನೇ ಆಗಲಿ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಒಳ್ಳೆ ನೀರಿನಂಶ ಇರೋ ಪದಾರ್ಥ ಆಗಿರೋದ್ರಿಂದ ಡೈಜೆಷನ್ಗೆಲ್ಲ ತುಂಬಾ ಒಳ್ಳೆಯದು. ಆದಷ್ಟು ತಿಂಗಳಿಗೊಮ್ಮೆ ಆದ್ರೂ ಇದನ್ನು ತಂದು ಯೂಸ್ ಮಾಡಿಕೊಳ್ಳೇಬೇಕು. ಸೊ ಒಂದೆರಡು ಪೀಸ್ನಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದೆರಡು ಮೂರು ನಿಮಿಷ ಫ್ರೈ ಮಾಡಿಬಿಟ್ಟು ಆನಂತರ ಕಟ್ ಮಾಡಿಟ್ಟಿರುವಂಥ ಸಿಹಿ ಕುಂಬಳನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಅದನ್ನು ಕೂಡ ಬೇಯಬೇಕಲ್ವ ಇದ್ರ ಜೊತೆ. ಹಾಗಾಗಿ ಒಂದೆರಡು ಮೂರು ನಿಮಿಷ ಫ್ರೈ ಆದ ತಕ್ಷಣವೇ ಅದನ್ನು ಸೇರಿಸಿ ಒಟ್ಟಿಗೆ ಬೇಯಿಸ್ಕೋಬೇಕು. ಇದಕ್ಕೇನು ತುಂಬ ನೀರು ಹಾಕಿ ಎಲ್ಲ ಬೇಯಿಸ್ಕೊಳ್ಳೋಂಗಿಲ್ಲ, ಯಾಕೆಂದರೆ ನೀರಿನ ಅಂಶ ಇರೋದ್ರಿಂದ ಅದು ಹಾಕಿ ಒಂದೆರಡು ಮೂರು ನಿಮಿಷಕ್ಕೆ ನೀರಾಗ್ಬಿಡುತ್ತೆ ಪಲ್ಯ ಎಲ್ಲ. ಸೊ ಹಾಗಾಗಿ ನೀರು ಹಾಕೋಂಗಿಲ್ಲ. ಸಿಹಿ ಕುಂಬಳನ ಹಾಕಿ ಒಂದು ಸ್ವಲ್ಪ ಉಪ್ಪನ್ನು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿದ್ರೆ ಅಷ್ಟಕ್ಕೇ ನೀರು ಬಿಟ್ಕೊಂಡು ಪಲ್ಯ ಬೇಯ್ಕೊಳ್ಳುತ್ತೆ. ನಾನ್ ವೆಜ್ಜಲ್ಲಿ ಯಾವ ರೀತಿ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂತಾರೆ ಅದೇ ರೀತಿ ವೆಜ್ಜಲ್ಲಿ ಸಿಗುವಂಥ ಪದಾರ್ಥಗಳು ತರಕಾರಿಗಳಲ್ಲೇ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ನಾನ್ ವೆಜ್ಜಿಗಿಂತನೂ ಟೇಸ್ಟು ವೆಜ್ಜಲ್ಲೇ ತುಂಬಾ ಸಿಗುತ್ತೆ. ಬಟ್ ನಾವು ಮಾಡ್ಕೊಂಡು ತಿನ್ನಬೇಕು ಅಷ್ಟೇ. ಇದನ್ನು ಸ್ವಲ್ಪ ಬೇಯೋದಕ್ಕೆ ಬಿಟ್ಟು ಅಷ್ಟರಲ್ಲಿ ಸಿಹಿ ಕುಂಬಳದನ್ನು ಚೆನ್ನಾಗಿಯೇ ಬೆಲ್ಲದೊಳಗೆ ಬೇಯ್ಕೊಂಡಿತ್ತು. ಅದಕ್ಕೆ ಆಗಲೇ ಕುಟ್ಟಿಟ್ಕೊಂಡಿದ್ದಂಥ ಕಡಲೆಯಲ್ಲಿ 1 ಟೇಬಲ್ ಸ್ಪೂನ್ನಷ್ಟು ಕಡಲೆನ ಹಾಕಿ, ಹಾಗೆಯೇ 1 ಟೇಬಲ್ ಸ್ಪೂನ್ನಷ್ಟು ಕಾಯಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಕಡಲೆ ಮತ್ತು ಕಾಯಿನ ಜೊತೆಗೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನಿಜವಾಗ್ಲೂ ತುಂಬಾ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಖಂಡಿತವಾಗಿಯೂ ಎಲ್ಲರೂ ಒಂದು ಸಲ ಟ್ರೈ ಮಾಡಲೇಬೇಕು. ಸ್ವೀಟು ಮತ್ತು ಖಾರ ಎರಡು ಥರದ್ದು ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕಮಗಳೂರು ಸೈಡಂತೂ ತುಂಬಾ ಬೆಳೀತಾರೆ ಈ ಸಿಹಿ ಕುಂಬಳನ. ಹಾಗಾಗಿ ನಮ್ಮನೇಲಂತೂ ತಿಂಗಳಿಗೊಂದು ಸಲನಾದರೂ ಇದ್ದೇ ಇರುತ್ತೆ. ಇದಕ್ಕೆ ಬೇಳೆ ಎಲ್ಲ ಹಾಕ್ಬಿಟ್ಟು ಸಾಂಬಾರನ್ನು ಮಾಡಿದ್ರು ಅಷ್ಟೇ, ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಬಟ್ ಸ್ವೀಟ್ ಸ್ವೀಟ್ ಅನಿಸುತ್ತೆ ಅಂದ್ಬಿಟ್ಟು ಅಷ್ಟೊಂದು ಲೈಕ್ ಮಾಡಲ್ಲ. ಬಟ್ ದೇವಸ್ಥಾನಗಳಲ್ಲಿ ಹೋದಾಗಂತೂ ತುಂಬಾ ಚೆನ್ನಾಗಿರುತ್ತೆ ಇದ್ರದ್ದು ಸಾಂಬಾರು. ಸೊ ಅರ್ಧ ಗಂಟೇಲಿ ಎರಡು ಥರದ ಪಲ್ಯನೂ ರೆಡಿಯಾಗಿ ಹೋಗುತ್ತೆ. ಸೊ ಸ್ವೀಟ್ ಪಲ್ಯನ ತೆಗೆದಿಟ್ಮೇಲೆ ಖಾರ ಪಲ್ಯದೊಳಗೆ ಅದನ್ನು ಬೆಂದಿತ್ತು. ಸೊ ಅದಕ್ಕೆ ಖಾರಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಖಾರದ ಪುಡಿ ಮತ್ತು 1 ಸ್ಪೂನ್ನಷ್ಟು ಸಾಂಬಾರು ಪೌಡರು, ಹಾಗೆಯೇ ಕುಟ್ಟಿಟ್ಕೊಂಡಿದ್ದಂಥ ಕಡಲೆ, ಹಾಗೆಯೇ ಒಂದು ಚಿಟಿಕೆಯಷ್ಟು ಅರಿಶಿಣ ಮತ್ತು ಸ್ವಲ್ಪ ಕಾಯಿ ತುರಿನ ಹಾಕ್ಬಿಟ್ಟು ಕುದಿಸ್ಕೊಂಡ್ರೆ ಖಾರ ಪಲ್ಯನೂ ರೆಡಿಯಾಗೋಗುತ್ತೆ. ದೋಸೆ ಜೊತೆಗೆ ಅಂತ ಅಲ್ಲ, ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ನಾನಂತೂ ಜಾಸ್ತಿ ದೋಸೆ ಜೊತೆಗೇ ಮಾಡೋದು. ದೋಸೆ ಜೊತೆಗೆ ಎರಡು ಥರದ ಪಲ್ಯ, ಸ್ವೀಟು ಮತ್ತು ಖಾರ ಎರಡೂ ಸಿಗುತ್ತಲ್ವ, ಸೊ ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಜಾಸ್ತಿ ದೋಸೆ ಜೊತೆಗೇ ಇದನ್ನು ಮಾಡೋದು.
ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಿ, ತುಂಬಾ ಒಳ್ಳೆ ಟೇಸ್ಟ್ ಸಿಗುತ್ತೆ ನಿಮಗೆ ಅಂತ ಹೇಳ್ತಾ, ಈ ಸಲ Flipkart ಲ್ಲಿ ಬಿಗ್ ಬಿಲಿಯನ್ ಸೇಲ್ ಅಂತ ಇತ್ತಲ್ವ, ಸೊ ಅದರಲ್ಲಿ ತುಂಬಾ shopping ಮಾಡ್ಕೊಂಡಿದ್ದೀನಿ. ನಾನು ತುಂಬ ದಿನದಿಂದ ಒಂದು ಗ್ರೈಂಡರ್ನ ತಗೋಬೇಕು ಅಂದ್ಕೊತಿದ್ದೆ. ಬಟ್ ನಾವೇ ಇಬ್ಬರು ಇರೋದಲ್ವ, ಸೊ ನಮಗೇನು ಜಾಸ್ತಿ ಬೇಕಾಗಲ್ವಲ್ಲ, ಮನೇಲಿ ತುಂಬ ಜನನೂ ಇಲ್ವಲ್ಲ, ಮಾಡ್ಕೊಳ್ಳೋದೇ ಸ್ವಲ್ಪ ಅಂದ್ಬಿಟ್ಟು ಸುಮ್ಮನೆ ಆಗಿದೆ. ಬಟ್ ಸೇಲಲ್ಲಿ ತುಂಬಾ ಕಡಿಮೆ ರೇಟಿಗೆ ಸಿಕ್ತು, ಹಾಗಾಗಿ ತಗೊಂಡಿದ್ದೀನಿ. ಮನೇಲಿ ಮಾಮೂಲಿ ಇದ್ದಾಗ ಏನು ಬೇಕು ಅನಿಸಲ್ಲ, ಬಟ್ ಹಬ್ಬಗಳಲ್ಲಿ ಹೋಳಿಗೆ ಎಲ್ಲ ಮಾಡ್ತೀವಲ್ವ, ಸೊ ಹೋಳ್ಗೆಗೇ ಬೇಕು ಅಂತ ಅನಿಸುತ್ತೆ. ಮಿಕ್ಸಿನಲ್ಲೇ ಮಾಡ್ಕೋತಾರೆ ಕೆಲವರು, ಬೇಳೆನೆಲ್ಲ ಮಿಕ್ಸಿ ಮಾಡ್ಕೋತಾರೆ. ಬಟ್ ಮಿಕ್ಸಿನಲ್ಲಿ ದಪ್ಪ ದಪ್ಪನಾಗಿ ಬರುತ್ತೆ, ತುಂಬ ತೆಳುವಾಗಿ ಸಣ್ಣಕ್ಕಂತೂ ರುಬ್ಬೋಕ್ಕಾಗಲ್ಲ. ಆ ಟೈಮಲ್ಲಂತೂ ಗ್ರೈಂಡರ್ ಬೇಕಿತ್ತಲ್ವ ಅಂತ ಅನಿಸುತ್ತೆ. ಪ್ರತಿ ಸಾರಿ ಲಕ್ಷ್ಮೀ ಪೂಜೆ ಮಾಡುವಾಗಲೂ ಅಂದ್ಕೋತಿದ್ದೆ ಮೊದಲು ಗ್ರೈಂಡರ್ ತಗೋಬೇಕು ಅಂತ ಅಂದ್ಬಿಟ್ಟು. ಸೊ ಈ ಸಲ ತಗೊಂಡಿದ್ದೀನಿ. ತುಂಬಾ ದಿನದಿಂದ ಕನಸು ಅಂತಲೇ ಹೇಳ್ಬೋದು ಗ್ರೈಂಡರ್ ತಗೋಬೇಕು ಅನ್ನೋದು. ಸೊ ಅದು ಈ ವರ್ಷದಲ್ಲಿ ಫುಲ್ಫಿಲ್ ಆಗಿದೆ. ಮೀಶೋನಲ್ಲೇ ಯಾವಾಗಲೂ ಜಾಸ್ತಿ ತಗೋತಿದ್ದಿದ್ದು, ಬಟ್ ಈ ಥರದ್ದು ಕಾಸ್ಟ್ಲಿ ಐಟಮ್ಸ್ ಏನಿದ್ರು ಒಳ್ಳೆ ಇದರಲ್ಲೇ ತಗೋಬೇಕು ಅಂದ್ಬಿಟ್ಟು Flipkart ಲ್ಲಿ ಬುಕ್ ಮಾಡಿದ್ದೆ. ಇದೇ ಪ್ರೆಸ್ಟೀಜ್ ಗ್ರೈಂಡರ್ನ ಟೌನಲ್ಲಿ ಅಂಗಡೀಲಿ ಕೇಳೋದಕ್ಕೆ 5,000 ಹೇಳಿದ್ರು. ಬಟ್ Flipkart ಲ್ಲಿ ನನಗೆ 3,499 ಅಂದರೆ 3,500ಕ್ಕೆ ಸಿಕ್ತು. ಹಾಗೆಯೇ ಈ ಕುಕ್ಕರ್ನ 1,500 ಕೇಳಿದರು, ಬಟ್ ಇದನ್ನು 999 ರುಪೀಸ್ಗೇನೋ ಸಿಕ್ತು. ಸೊ ಒಳ್ಳೆ ಪ್ರೈಸ್ ಅಂತಲೇ ಹೇಳ್ಬೋದು, ತುಂಬಾ ಕಡಿಮೆ ರೇಟಿಗೆ ಸಿಕ್ತು ನನಗೆ. ಹಾಗೆಯೇ ಒಂದು ಸ್ಟೀಲ್ದು ಸ್ಟ್ಯಾಂಡ್ ತಗೊಂಡಿದ್ದೀನಿ. ಸೊ ಅದು 200 ರುಪೀಸ್ಗೆ ಸಿಕ್ತು. ಸೊ ಮೂರದ್ದು ಪ್ರೈಸ್ ತುಂಬ ಕಡಿಮೆಗೇ ಸಿಕ್ತು ಅಂತಲೇ ಹೇಳ್ಬೋದು.
ತುಂಬ ದಿನದ ಕನಸು ಅಂತಲೇ ಹೇಳ್ಬೋದು grinder ತಗೋಬೇಕು ಅನ್ನೋದು. ಸೊ ಈ ಸಲ ತೊಗೊಂಡಿದ್ದೀನಿ. ಈ ಸಲ ವರಮಹಾಲಕ್ಷ್ಮಿಗೆ ಇದೇ ನನ್ನ ಬಿಗ್ ಗಿಫ್ಟ್ ಅಂತಲೇ ಹೇಳ್ಬೋದು ನನಗೆ. Grinder ಅಂತೂ ತುಂಬಾ ಚೆನ್ನಾಗಿದೆ, ಕಲರ್ ಅಂತೂ ತುಂಬಾ ಇಷ್ಟ ಆಯಿತು. ಇದ್ರ ಜೊತೆಗೆ ಕಾಯಿ ತುರಿಯುವಂಥದ್ದು ಕೊಕೊನಟ್ ಸ್ಕ್ರ್ಯಾಪರು, ಹಾಗೆಯೇ ಹಿಟ್ಟು ಕಲಸೋವಂಥದ್ದು ಆಟ ನೀಡರ್ನು ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು ನಾನು ಇದನ್ನು ತಗೊಂಡು. ಒಂದು ಸೀರೆನ ಅಥವಾ ಒಂದು ಜಿವೆಲ್ಸ್ನ ಏನು ತಗೊಂಡಾಗ ಎಷ್ಟು ಖುಷಿ ಆಗುತ್ತೆ ಅಷ್ಟೇ ಖುಷಿ ಆಯಿತು ನನಗೆ grinder ತಗೊಂಡಿರೋದಕ್ಕೆ. ಮನೆಗೆ ಎಷ್ಟು ತಗೊಂಡಿದ್ರೂ ಸಾಲಲ್ಲ ಅನಿಸುತ್ತೆ, ಏನಾದರೂ ತಗೋತಾನೆ ಇರ್ತೀವಿ. ಅದರಲ್ಲೂ ನಾನಂತೂ ಸೀರೆ ಬಟ್ಟೆಗಳ್ನ ಯಾವ ರೀತಿ ತಗೋತೀನಿ ಅದೇ ರೀತಿ ಕಿಚನ್ಗೆ ಏನೇನು ಬೇಕು ಅನ್ನೋದನ್ನಂತೂ ತುಂಬಾ ತಗೋತಾನೆ ಇರ್ತೀನಿ. ಅವಾಗವಾಗೆ ಬಾಕ್ಸ್ಗಳೇ ಆಗಲಿ ಪಾತ್ರೆಗಳೇ ಆಗಲಿ ಎಷ್ಟಿದ್ರೂ ಸಾಕಾಗೋಲ್ಲ ಅನ್ನೋದು ಇದಕ್ಕೆ ಅನಿಸುತ್ತೆ. ಕುಕ್ಕರು ಅಷ್ಟೇ, ತುಂಬ ಚಿಕ್ಕ ಕುಕ್ಕರ್ ಇತ್ತು. ಆನಂತರ ಇಲ್ಲ 7 ಲೀಟರ್ ಕುಕ್ಕರ್ ಇತ್ತು, 5 ಲೀಟರ್ದು ಕುಕ್ಕರ್ ಇರಲಿಲ್ಲ. ಸೊ ಹಾಗಾಗಿ ಒಂದು ಇರಲಿ ಕುಕ್ಕರ್ ಅಂದ್ಬಿಟ್ಟು ಕುಕ್ಕರ್ನು ತಗೊಂಡೆ, ಒಂದು ಮೀಡಿಯಮ್ ಸೈಜ್ದು ಇರಲಿ ಅಂತ ಅಂದ್ಬಿಟ್ಟು. ಕುಕ್ಕರ್ನು ಅಷ್ಟೇ ತುಂಬ ದಿನದಿಂದ ಅಂದ್ಕೋತಿದ್ದೆ ಒಂದು ಮೀಡಿಯಮ್ ಸೈಜ್ ಕುಕ್ಕರ್ ತಗೋಬೇಕು ಅಂತ ಅಂದ್ಬಿಟ್ಟು. ಸೊ ಅದನ್ನು ತಗೊಂಡಿದ್ದೀನಿ. ಕುಕ್ಕರ್ಗೆ 1,500 ಹೇಳಿದರು ಅಂಗಡೀಲಿ, ಬಟ್ 500 ರೂಪಾಯಿ ಅದರಲ್ಲಿ ಉಳಿಸ್ದಂಗಾಯಿತು. ಗ್ರೈಂಡರಿಂದ 1,500ದಷ್ಟು ಸೇವ್ ಆಯಿತು. ಹಾಗೆಯೇ ಇದೊಂದು ಸ್ಟ್ಯಾಂಡ್ನು ತಗೊಂಡೆ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದು 200 ರುಪೀಸು. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.